ಬಾಗಲಕೋಟೆಯ ರಬಕವಿ ಬನಹಟ್ಟಿ ತಾಲೂಕಿನ ತೇರದಾಳದ ರೈತ ಧರೇಪ್ಪ ಪರಪ್ಪ ಕಿತ್ತೂರು ಅವರು ಸಾವಯವ ಕೃಷಿ ಕೈಗೊಂಡು ಇಸ್ರೇಲ್ ಮಾದರಿಯಲ್ಲಿ ಕಬ್ಬು ಬೆಳೆದು ಅದರಲ್ಲಿ ವಿವಿಧ ಬೆಳೆಗಳನ್ನು ಅಂತರ ಬೆಳೆಯಾಗಿ ಬೆಳೆಯುತ್ತಿದ್ದಾರೆ. ಇವರ ಈ ತಂತ್ರಜ್ಞಾನದ ಅನುಭವವನ್ನು ನಮ್ಮೊಂದಿಗೆ ಹಂಚಿಕೊಂಡಿದ್ದಾರೆ. ಇವರದು ಸುಮಾರು 16 ಎಕರೆ ಜಮೀನು. 30 ವರ್ಷಗಳಿಂದ ಸಾವಯವ ಕೃಷಿ ಮಾಡುತ್ತಾ ಪ್ರಸ್ತುತ ಒಂದು ಕಣ್ಣಿನ ಕಬ್ಬನ್ನು ಇಸ್ರೇಲ್ ಮಾದರಿಯಲ್ಲಿ ಸುಧಾರಿತ ತಂತ್ರಜ್ಞಾನವನ್ನು ಅಳವಡಿಸಿಕೊಂಡು ನಾಟಿ ಮಾಡಿ ಬೆಳೆದಿರುವ ಕುರಿತು ಅನುಭವವನ್ನು ಹಂಚಿಕೊಂಡಿದ್ದಾರೆ.
ಕಳೆದ ನಾನು 1991ನೇ ಇಸ್ವಿಯಿಂದ ಸಾವಯವ ಕೃಷಿ ಮಾಡ್ತಾಯಿದ್ದೆ. ಇದಕ್ಕಿಂತ ಮುಂಚೆ ನಾನೊಬ್ಬ ಗೊಬ್ಬರ ವ್ಯಾಪಾರಿ, ರಾಸಾಯನಿಕ ಮತ್ತು ಕೀಟನಾಶಕ ಮಾರಾಟ ಮಾಡ್ತಾಯಿದ್ದೆ. ಅದರಲ್ಲಿ ನಾನು ಮಾಡ್ಬೇಕಾದ್ರೆ, ಯಾಕಂದ್ರೆ ಇದು ಮೊದಲಿಂದ ನಮ್ಮ ಪೂರ್ವಜರು ಕೃಷಿ ಎಲ್ಲ ಸಾವಯವ ಕೃಷಿ ಇತ್ತು. ಮತ್ತು ಅವಾಗ ನಡು ಈಗ 70ರ ನಂತರ ಇದೆಲ್ಲ ಹಸಿರು ಕ್ರಾಂತಿ ಆದಾಗ ರಾಸಾಯನಿಕ ಬಂತಿದೆ. ರಾಸಾಯನಿಕ ಬಂದಾಗ ಅವಾಗೆಲ್ಲ ಸರ್ಕಾರಿ ಅಧಿಕಾರಿಗಳೇನ ನೀವು ರಾಸಾಯನಿಕ ಹೋಗಿರಿ, ಇಳುವರಿ ಜಾಸ್ತಿ ಬರ್ತೈತೆ ಒತ್ತು ಕೊಟ್ಟು ಅದಕ್ಕೆಲ್ಲ ಪಾಠ ಕಲಿಸಿದ್ರು ಅವ್ರು. ಆಟ ಅದನ್ನು ನಾವು ಕಲ್ಕೊಂಡು ಅವಾಗ ನಾವು ಏನು ಮಾಡ್ಬೇಕಾಗಿತ್ತು ಅಂದ್ರೆ, ಅವಾಗ ನೀವು ತಿಪ್ಪಿ ಗೊಬ್ಬರ ನಾ ಪ್ರತಿ ಸಲ ಪ್ರತಿ ವರ್ಷ ನಾವು ಹಾಕ್ತಿದ್ವಿ, ಒಳ್ಳೆ ಇಳುವರಿ ಬರ್ತಿತ್ತು. ನೀವು ತಿಪ್ಪಿ ಗೊಬ್ಬರನ ಹಾಕ್ರಿ ಮತ್ತು ಸರ್ಕಾರ ಗೊಬ್ಬರನ ಹಾಕ್ರಿ ಅಂತ ಅಧಿಕಾರಿ ಹೇಳಿದ್ರು ಕೂಡ ಯಾರೂ ಅದನ್ನು ಕೇರ್ ಮಾಡಿದ್ರೆ, ಯಾಕಂದ್ರೆ ಈಜಿ ಆಕತೈತೆ. ನಾವು ಸರ್ಕಾರ ಗೊಬ್ಬರನ ನಾವು ಉಪಯೋಗ ಮಾಡ್ಕೊತ ಬಂದ್ವಿ. ಮತ್ತು ಉಪಯೋಗ ಮಾಡ್ಕೊತ ಬಂದಾಗ ನಮ್ಗೆ ರಾಸಾಯನಿಕ ಯೂಸ್ ಮಾಡೋದ್ರಿಂದ ಈಗ ನಮ್ಮ ಭೂಮಿ ಫಲವತ್ತತೆ ಹಾಳಾಗಿತ್ತು. ಹಾಳಾಗಕತ್ತಾನ ಇನ್ನು ಮುಂದಿನ ಪರ್ಯಾಯ, ಯಾಕಂದ್ರೆ ಭೂಮಿನ ಉಳಿದ್ರೆ ನಾವು ಉಳಿತೀವಿ ಮತ್ತು ಭೂಮಿನ ಸತ್ರ ನಾವೇನು ಮಾಡೋಣ ಅಂತ ವಿಚಾರ ಮಾಡಿ ನಾನು 1991ನೇ ಇಸ್ವಿ ಒಳಗೆ ನಾನು ಸಾವಯವ ಕೃಷಿಗೆ ಒತ್ತು ಕೊಟ್ಟು ನಾನು ಟೋಟಲ್ ಒಂದು ಕಡೆ 8 ಎಕರೆ, ಇನ್ನೊಂದು ಟೋಟಲ್ 16 ಎಕರೆ ನಾನು ಸಾವಯವ ಕೃಷಿಗೆ ಒತ್ತು ಕೊಟ್ಟಿನಿ. ಒತ್ತು ಕೊಟ್ಟಾಗ ನಾವಾಗೆಲ್ಲ ನಾವು ಬರೀ ಕಬ್ಬ ಮಾಡ್ತಾಯಿದ್ವಿ. ಕಬ್ಬ ಮಾಡಿದಾಗ ಏಕ ಬೆಳೆ ಪದ್ಧತಿ ಒಂದು ಸಲ ರೇಟ್ ಸಿಗ್ತಿತ್ತು, ಇನ್ನೊಂದು ಸಲ ರೇಟ್ ಸಿಗ್ತಿರಲ್ಲ, ಅದು ನಮ್ಗೆ ಲಾಸ್ ಆಗಾಗಿತ್ತು. ಆದಾಗ ಕೂಡ ಮತ್ತೆ ಅಧಿಕಾರಿಗಳ ಮತ್ತು ಕೆಲವೊಂದು ವಿಜ್ಞಾನಿಗಳ ಸಂಪರ್ಕ ಮಾಡಿದಾಗ ನೀವು ಸಮಗ್ರ ಕೃಷಿ ಮಾಡತ್ತಿದ್ರು, ಆದಷ್ಟು ನೀವು ಕೃಷಿ ಒಳಗೆ ವೆಚ್ಚನ ಕಡಿಮೆ ಮಾಡ್ಕೊರಿ ಅಂತ ನಮ್ಗೆ ಸಲಹೆ ಕೊಟ್ಟರು. ಅವಾಗೆಲ್ಲ ನಾವು ಅಂದಾಗ ನಾನು ಆವಾಗ ಸಮಗ್ರ ಕೃಷಿ ನಾನು ಒತ್ತು ಕೊಟ್ಟಿನಿ. ಸಮಗ್ರ ಕೃಷಿ ಅಂದ್ರೆ ನನ್ನ ಕಡೆ ಈಗ ಸುಮಾರು 100-150 ಬೆಳೆ ಬೆಳೆಯುವಂಥ ವ್ಯವಸ್ಥೆ ನನ್ನ ಕಡೆ ಐತಿ. ಅರ್ಶಿನ ಬೆಳಿತೀವಿ, ಕಬ್ಬ ಬೆಳಿತೀವಿ, ಜವೆ ಗೋಧಿ ಬೆಳಿತೀವಿ, ಕಡಲೆ ಬೆಳಿತೀವಿ, ಸದಕ ಬೆಳಿತೀವಿ, ಕರಿ ಗೋಧಿ ಬೆಳಿತೀವಿ, ಕರಿ ಅರ್ಶಿನ ಮತ್ತು ಹಲವಾರು ವಿದೇಶಿ ಹಣ್ಣಿನ ತಳಿಗಳು ನಾನು ಈಗ ಸದಕ್ಕೆ ಬೆಳಿತಾ ಇದ್ದೀನಿ. ಪೇರು ಬೆಳೀತಾ ಇದ್ದೀನಿ, ಗಜ್ರಿ, ಗೆಣಸ, ನಮಗೆ ಏನು ಬೇಕು ನಾವು ಟೋಟಲ್ ಒಬ್ಬ ರೈತನ ಮನೆಯಿಂದ ಕಿರಾಣಿ ಅಂಗಡಿ ಥರ ನಾ ಎಲ್ಲನೂ ನಮ್ಮಲ್ಲಿ ಬೆಳೆಯುವಂಥ ವ್ಯವಸ್ಥೆ ನಾನು ಮಾಡ್ಕೊಂಡೀನಿ. ಅದಲ್ದೆ ನಾವು ಈ ಖರ್ಚನ್ನು ಹೆಂಗೆ ಕಡಿಮೆ ಮಾಡ್ಬೇಕಂತ ನಾನು 1991ನೇ ಇಸ್ವಿ ಒಳಗೆ ನಾವು ಒಂದು ಎಕರೆಗೆ 2ರಿಂದ 3 ಫುಟ್ ನಾವು ಸಾಲು ಬಿಡ್ತಿದ್ವಿ. ಸಾಲು ಬಿಟ್ಟಾಗ ನಾವು 3 ಟನ್ನು 4 ಟನ್ನು ಕಬ್ಬ ನಾಟಿ ಮಾಡ್ತಿದ್ವಿ. ಅವಾಗ ಅಷ್ಟು ಕಬ್ಬ ನಾಟಿ ಮಾಡೋದು ಸೂಕ್ತ ಅಲ್ಲ ಅಂತೇಳಿ ನಾ ಕೆಲವೊಂದು ವಿಜ್ಞಾನಿಗಳನ್ನು ಬೇರೆ ಬೇರೆ ಮಹಾರಾಷ್ಟ್ರ, ಗುಜರಾತ್ ಬೇರೆ ಕಡೆ ನಾವು ಸರ್ವೆ ಮಾಡಿದಾಗ ಅವಾಗೆಲ್ಲ ಅವ್ರು ಒಂದೊಂದು ಕಣ್ಣು ನಾಟಿ ಮಾಡೋ ಪದ್ಧತಿ ಇತ್ತು. ಅದನ್ನು ನಾವೆಲ್ಲ ಕಡಿಮೆ ಮಾಡಿ ನಾವು ಮೊದಲನೇದಾಗಿ 3 ಟನ್ ಬಿಟ್ಟು ಸುಮಾರು 6 ಫೂಟಿಗೆ ಒಂದು ಸಲ, 2 ಫೂಟಿಗೆ ಒಂದು ಕಣ್ಣು ನಾಟಿ ಮಾಡಿ ಸುಮಾರು 5-6 ಕ್ವಿಂಟಲ್ ನಾಟಿ ಮಾಡ್ತಿದ್ವಿ. ಅದರ ಅಂತರ ಬೆಳೆ ಬೆಳಿತಿದ್ವು. ಆದರೂ ಆ ಒಳ್ಳೆ ಇಳುವರಿ ಬರಾಕಾಯ್ತು. ಮತ್ತು ಇದ್ರ ಇನ್ನೂ ಇನ್ನೂ ಹೊಸದು ಮಾಡ್ಬೇಕತ್ತೆ ಪಟ್ಟ ಪದ್ಧತಿ ಮಾಡಿದ್ವಿ. ಪಟ್ಟ ಪದ್ಧತಿ ಮಾಡಿದಾಗ ನಮ್ಗೆ ಒಳ್ಳೆ ಇಳುವರಿ ಬಂತು. ಮತ್ತು ಅದು ಕೂಡ ನಾವು ಕೆಲವೊಂದು ಇಸ್ರೇಲ್ದೊಳಗೆ ಈ ಬೇರೆ ಬೇರೆ ತಂತ್ರಜ್ಞಾನಗಳನ್ನ ಹುಡ್ಕೊಂಡು ಕೃಷಿ ಮಾಡಿದ್ದನ್ನು ಮೊಬೈಲ್ದಾಗ ಬೇರೆ ಬೇರೆ ನೆಟ್ನಾಗ ನಾ ಮಾಡಿದಾಗ ಅದನ್ನು ನೋಡಿದ್ರೆ ನಾವು ಇದನ್ನ ಯಾಕೆ ನಾ ಮಾಡಬಾರ್ದು ಅಂತೇಳಿ ಈಗ ಸದ್ಯ ಪ್ರೆಸೆಂಟ್ ನಾನು ಮೇದಾಗ 1 ಎಕರೆ ಕಬ್ಬನ್ನು ನಾಟಿ ಮಾಡೀನಿ. ಸುಮಾರು 8 ಫೂಟಿಗೆ ಒಂದು ಸಲ, 5 ಫೂಟಿಗೆ ಒಂದು ನಾ ಕುಣಿ ತೆಗೆದೀನಿ. ಸುಮಾರು 1 ಎಕರೆಗೆ 43,560 ಸ್ಕ್ವೇರ್ ಫೂಟ್ ಇರೋದ್ರಿಂದ ನಾವು 8 5 ಅಂದ್ರೆ 8 5 40 ಅಂದ್ರೆ 40 ಸ್ಕ್ವೇರ್ ಫೂಟ್ಗೆ ಒಂದು ನಮ್ಮದು ಫಿಟ್ ಬರ್ತೈತಿ. 2.5 ಫೂಟ್ ಆಗಲ್ಲ, 2.5 ಫೂಟ್ ಡೆಪ್ತ್. ಟೋಟಲ್ 1089 ನಾ ಕುಣಿ ತೆಗೆದೀನಿ. ಆ ಕುಣಿ ತೆಗಿಬೇಕಾದ್ರೆ ಒಂದು ಕುಣಿ ತೆಗಿಬೇಕಾದ್ರೆ ಟ್ರ್ಯಾಕ್ಟರ್ ಮುಖಾಂತರ 10 ರೂಪಾಯಿ ನಾನು ಖರ್ಚು ಮಾಡಿದ್ದೀನಿ. ಯಾಕಂದ್ರೆ ನಾನು ಲೇಬರ್ಲೇ ತೆಗೆದ್ರೆ ಸುಮಾರು ಒಂದು 20-25 ರೂಪಾಯಿ ನಮ್ಗೆ ಕಾಸ್ಟ್ ಬರೋಕಾಯ್ತು. ನಾವು ಮಷಿನರಿ ಅಂದ್ರೆ ತಂತ್ರಜ್ಞಾನಗಳನ್ನ ನಾವು ಬಳಕೆ ಮಾಡ್ಕೊಂಡು ಟ್ರ್ಯಾಕ್ಟರ್ ಮುಖಾಂತರ ನಾವು ಕುಣಿ ತೆಗೆದಾಗ ಸುಮಾರು 2.5 ಫೂಟ್ ಆಗಲ್ಲ, 2.5 ಫೂಟ್ ಡೆಪ್ತ್ ತೆಗೆಯೋದ್ರಿಂದ ಆ ಸಾಯಿಲ್ ಎಲ್ಲ ಲೂಸ್ ಆಕತಿ. ಮ್ಯಾಲೆ ಸ್ವಲ್ಪ ಆ ಮೇಲಿನ ಮಣ್ಣನ್ನು ಕೆಳಗಡೆ ಹಾಕೊಂಡೆವು. ಹಾಕೊಂಡಾಗ ಪ್ರತಿಯೊಂದು ಕುಣಿಗೂ ನಾವು ಎರೆಹುಳು ಗೊಬ್ಬರ, ತಿಪ್ಪಿ ಗೊಬ್ಬರ, ಮತ್ತು ಬೇವಿನ ಹಿಂಡಿ, ಸಾವಯವ ಕೆಲವೊಂದು ಪ್ರಾಡಕ್ಟ್ಗಳು ನಮ್ಮ ಏನು ನಮ್ಮಲ್ಲಿ ಇರ್ತಕ್ಕಂಥ ಹಸಿರೆಲೆ ಗೊಬ್ಬರ ಆಗಿರ್ಬೋದು. ಟೋಟಲ್ ನಾವು ಯಾವುದೇ ರಾಸಾಯನಿಕ ಯೂಸ್ ಮಾಡಿಲ್ಲ ಅಂದ್ರೆ ಪೋಷಕಾಂಶ ಪೂರೈಕೆ ಮಾಡಬೇಕಾದ್ರೆ ನಾವು ಈ ಸಾವಯವ ರೂಪದಾಗನ ನಾವು ಕೊಡ್ಬೇಕಾಗತ್ತೆ. ಹಿಂಗೆ ನಾವು ಟೋಟಲ್ 1089 ಕುಣಿ ಇರೋದ್ರಿಂದ 10 ರೂಪಾಯಿದಾಗ ಅಂದ್ರೆ ಸುಮಾರು 11,000 ರೂಪಾಯಿನೇ ಕುಣಿ ತೆಗಿಯಕ್ಕೆ ನಾನು ಖರ್ಚು ಮಾಡಿದ್ದೀನಿ. ಟೋಟಲ್ ನಾವು ಲೇಬರ್ ಕಾಸ್ಟ್ ಮತ್ತು ಸಗಣಿ ಗೊಬ್ಬರ ಟೋಟಲ್ ಇದನ್ನೆಲ್ಲ ತೆಗೆದ್ರೆ ಒಂದು 20,000 ಟೋಟಲ್ 30,000 ರೂಪಾಯಿ ನಾ ಇದಕ್ಕೆ ಬೀಜ ಹಿಡ್ಕೊಂಡು ನಾ ರೆಡಿ ಮಾಡ್ಕೊಂಡು ನಾ ಮೇ ಫಸ್ಟ್ ವೀಕ್ನಾಗ ನಾ ಇದನ್ನು ಕಬ್ಬ ನಾಟಿ ಮಾಡ್ಕೊಂಡೀನಿ.
ಧರೇಪ್ಪ ಅವರ ವಿಶೇಷ ಇಸ್ರೇಲ್ ಮಾದರಿ ಅಳವಡಿಸಿಕೊಂಡಿರುವುದೇ ಅಲ್ಲದೆ ಕಬ್ಬಿನ ಮಧ್ಯೆ ವಿವಿಧ ಬೆಳೆಗಳನ್ನು ಅಂತರ ಬೆಳೆಗಳಾಗಿ ಬೆಳೆಯುತ್ತಿರುವುದು. ಸಾವಯವ ಕೃಷಿಗೆ ಒತ್ತು ಕೊಟ್ಟಿರುವ ಇವರು ಕಾಲಕಾಲಕ್ಕೆ ಸಾವಯವ ಪದಾರ್ಥಗಳನ್ನು ದ್ರವ ರೂಪದಲ್ಲಿ ಬೆಳೆಗಳಿಗೆ ಒದಗಿಸುತ್ತಿದ್ದಾರೆ.
ಕಬ್ಬ ನಾಟಿ ಹೆಂಗೆ ಮಾಡೀನಿ ಅಂತಂದ್ರೆ 1089 ಕುಣಿ ಇರೋದ್ರಿಂದ ನಾವೊಂದು ಮೇಲೊಂದು ಆ ಕಡೆಗೆ ಸಾಲು ಬಿಡತ್ನಾಗ ದಂಡಿದ್ ಬಿಟ್ಟು ಕೆಲವೊಂದು ಮೈನಸ್ ಆದರೂ ಕೂಡ 1000 ಕುಣಿ ನನಗೆ ನೆಟ್ ಸಿಗ್ತಾವೆ. ಒಂದು ಕಣ್ಣೊಳಗೆ ಒಂದು ಕುಣಿ ಒಳಗೆ ನಾನು 5 ಕಣ್ಣನ್ನು ನಾಟಿ ಮಾಡಿದ್ದೀನಿ. ಸುಮಾರು 1000 ಕಣ್ಣು ಅಂದ್ರೆ ಸುಮಾರು ನನಗೆ 5000 ಕಣ್ಣನ್ನು ನಾಟಿ ಮಾಡ್ಕೊಂಡೀನಿ. ಇದು ತಳಿ ಹೆಸರು SNK ಸಂಕೇಶ್ವರದ ವೆರೈಟಿ. ಇದು SNK 13374 ಅನ್ನೋಂಥ ಸುಮಾರು 8 ತಿಂಗಳ ಬೀಜನ ಆಯ್ಕೆ ಮಾಡಿಕೊಂಡು ಒಂದೊಂದು ಸಿಂಗಲ್ ಕಣ್ಣನ್ನು ಕಟ್ ಮಾಡಿ ಟೋಟಲ್ ಒಂದು ಕುಣಿ ಒಳಗೆ 5 ಕಣ್ಣ ಟೋಟಲ್ 5000 ಕಣ್ಣನ್ನು ನಾಟಿ ಮಾಡ್ಕೊಂಡೆ. ಸ್ವಲ್ಪ ಬಿಸಿಲು ಇರೋದ್ರಿಂದ ಕೆಲವೊಂದು ಸ್ವಲ್ಪ ನಮಗೆ ಕಣ್ಣು ಸರಿಯಾಗಿ ನಾಟಲಿಲ್ಲ, ಸ್ವಲ್ಪ ಹಸಿ ಸರಿಯಾಗಿ ಆಗಲಿಲ್ಲ. ಹಿಂಗಾಗಿ ಸ್ವಲ್ಪ ಏನೋ ನಮ್ಮ ವೈಯಕ್ತಿಕ ಪ್ರಾಬ್ಲಮ್ ಆಗಿ ಅಲ್ಲಿ ಸ್ವಲ್ಪ ತೊಂದರೆಯಾಗಿ ನನಗೆ ಮತ್ತೆ ಹೊಳ್ಳಿ ಬೇರೆ ಬೇರೆ ಹೊರಗಡೆ ನಾನು ನರ್ಸರಿ ಮಾಡ್ಕೊಂಡು ಮತ್ತೆ ಹೊಳ್ಳಿ ಒಂದು ತುಂಬ್ಕೊಂಡು ಗ್ಯಾಪ್ ತುಂಬ್ಕೊಂಡು ಟೋಟಲ್ ನಂದು 1 ಎಕರೆ ಇದ್ರಾಗ 1000 ಕುಣಿ ಮತ್ತು 5 ಕಣ್ಣು 5000 ಕಣ್ಣು ಎಲ್ಲ ನಾಟಿ ಮಾಡ್ಕೊಂಡು ಇದ್ರಾಗ ನಾನು ಯಾಕಂದ್ರೆ ಕುಣಿಯಿಂದ ಕುಣಿಗೆ 5 ಫುಟ, ಸಾಲಿನ ಸಾಲಿಗೆ 8 ಫೂಟ್ ಇರೋದ್ರಿಂದ ಇದ್ರಾಗ ನಾನು ಗ್ಯಾಪ್ ಸಾಕಷ್ಟು ಗ್ಯಾಪ್ ಸಿಕ್ತು. ಗ್ಯಾಪ್ ಸಿಕ್ಕಾಗ ನಡುವಿನ ಸಾಲಿನಾಗ ಮತ್ತೆ ಇನ್ನೊಂದು ನಾನು ಅದ್ರ ಡ್ರಿಪ್ಪರ್ ಹಾಕೊಂಡು ಅಲ್ಲಿ ನಾ ಮಲ್ಸಿಂಗ್ ಮಾಡ್ಕೊಂಡು ನಾ ಆ್ಯಕ್ಚುಲಿ ನಾವು ಟೊಮೆಟೊ ಮಾಡ್ಬೇಕಂತ ಪ್ಲ್ಯಾನ್ ಇತ್ತು. ಯಾಕಂದ್ರೆ ಮೇದೊಳಗೆ ನಾವು ನಾಟಿ ಮಾಡ್ಬೇಕಾದ್ರೆ ಬಿಸಿಲು ಜಾಸ್ತಿ ಇತ್ತು. ಬಿಸಿಲು ನಾವು ನಾಟಿ ಮಾಡ್ಲಾರ್ದ ನಾವೇನು ಮಾಡಿದ್ವಿ ಅಂದ್ರೆ ಅಲ್ಲಿ ಸ್ವೀಟ್ ಕಾರ್ನ್ ಹಾಕೊಂಡು ಎರಡು ಲೈನ್ ಸ್ವೀಟ್ ಕಾರ್ನ್ ಹಾಕೊಂಡು, ಯಾಕಂದ್ರೆ ಆ ಟೈಮ್ದಾಗ ಸ್ವೀಟ್ ಕಾರ್ನ್ ಮಳೆಗಾಲ ಇದು ಬ್ಯಾಸಿಗೆ ಇರೋದ್ರಿಂದ ಆ ಟೈಮ್ ಯಾರು ಸ್ವೀಟ್ ಕಾರ್ನ್ ಹಾಕಿರಲಿಲ್ಲ. ನಾವು ಒಳ್ಳೆ ರೇಟ್ ಬೆಲೆ ಬರ್ಬೋದು ಅಂತೇಳಿ ನಾನು 2 ಲೈನ್ 1 kg sweet corn ಹಾಕೊಂಡು ಸುಮಾರು ನನಗೆ 80 ದಿವ್ಸಿಗೆ ಅದು ಹಾರ್ವೆಸ್ಟ್ ಮಾಡಿದಾಗ 2 ಟನ್ ನನಗೆ ಸ್ವೀಟ್ ಕಾರ್ನ್ ಸಿಕ್ತು. 18,000 ರೂಪಾಯಿ 1 ಟನ್ ಅಂದ್ರೆ 36,000 ರೂಪಾಯಿ ಬರೀ ನನಗೆ ಅಂತರ ಬೆಳೆಯಿಂದ ಲಾಭ ಬಂತು. 2 ಟನ್ ಹಸಿ ಮೇವನ್ನು ನಾನು ಸೈಲೇಜ್ ಮಾಡ್ಕೊಂಡು ನಮ್ಮ ದನಗಳ ಮೇವಾಗಿ ನಾನು ಅದೊಂದು 4,000 ರೂಪಾಯಿ, ಟೋಟ್ಲ್ 40,000 ರೂಪಾಯಿ ಬರೀ ಸ್ವೀಟ್ ಕಾರ್ನಿಂದ ನನಗೆ ಆದಾಯ ಬಂತು. ಅದನ್ನು ಆದಾಯ ತೊಗೊಂಡು ನೆಕ್ಸ್ಟ್ ಆಗಿ ಕಬ್ಬು ಸುಮಾರು ಒಂದು 2ರಿಂದ 3 ಫುಟ್ ಕಬ್ಬು ಹೈಟ್ ಆಗಿತ್ತು. ಹೈಟ್ ಆದಾಗ ಮತ್ತು ನನಗೆ ಆ ಗ್ಯಾಪ್ನೊಳಗೆ ಕುಲ್ಲ ಇರೋದ್ರಿಂದ ಅಲ್ಲಿ ಈಗ ನಮ್ಮ ಜವಾರಿ, ಬದನಿ ಮತ್ತು ಟೊಮೆಟೊ, ಮೆಣಸಿನ ಗಿಡ ಮತ್ತು ಶೇಂಗಾ ಬೇರೆ ಬೇರೆ ಇನ್ನೂ ಥರ ಬೆಳೆಗಳನ್ನ ಹಾಕೊಂಡು ಸುಮಾರು ಈಗ ಆಲ್ರೆಡಿ ಇಲ್ಲಿವರೆಗೂ ನಮ್ದು ಬದನಿ ಮತ್ತು ಟೊಮೆಟೊ, ಮೆಣಸಿನ ಗಿಡ ಆಲ್ರೆಡಿ ಇನ್ನೂವರೆಗೆ ನಮ್ಮ ಕ್ರಾಪ್ ಚಾಲು ಐತಿ. ನಾವು ಮೇದಾಗ ನಾಟಿ ಮಾಡ್ಕೊಂಡಾಗ ಒಂದು 3 ತಿಂಗಳದಾಗ ಅದು ಹೊರಗೆ ಹೋಯ್ತು. ಈಗ ಆಲ್ರೆಡಿ ಈಗ ಇದನ್ನು ಈಗ 5 ತಿಂಗಳು ಹಾಕಿ ಸುಮಾರು ನನಗೆ ಕಮ್ಮಿ ಅಂದ್ರೆ ಈಗ ನಮ್ದು ಈಗ ಪ್ರೆಸೆಂಟ್ ನೀವು ತಾವು ನೋಡ್ತಾ ಇರೋದು ಕಬ್ಬ 8ನೇ ತಿಂಗಳು ರನ್ನಿಂಗ್ ಐತಿ. ರನ್ನಿಂಗ್ ಇದ್ದಾಗ ಒಂದು ಕುಣಿ ಒಳಗೆ ಕನಿಷ್ಠ ಅಂದ್ರೆ ಸುಮಾರು ಎವರೇಜ್ ಒಂದ್ರಾಗ 40 ಅದಾವು, ಒಂದ್ರಾಗ 30 ಅದಾವು, ಒಂದ್ರಾಗ 20. ಎವರೇಜ್ ನಾವು ಕಬ್ಬ ತೆಗೆದ್ರೆ ಕನಿಷ್ಠ ಅಂದ್ರು ನನಗೆ 30 ಕಬ್ಬು ಸಿಗ್ತಾವೆ. ಒಂದು ಕಬ್ಬು ಕಮ್ಮಿ ಅಂದ್ರೆ ಈ ಸದ್ಯದ ಪರಿಸ್ಥಿತಿ ಒಳಗೆ ನನಗೆ ಒಂದು 2ರಿಂದ 2.5 ಕೆಜಿ ಅಂದ್ರೆ ಇನ್ನೂ ನಾವು 4 ತಿಂಗಳಿಗೆ ನಾವು ಕಬ್ಬ ಬೆಳವಣಿಗೆ ಮಾಡ್ಬೇಕು. ಇದನ್ನು ಸುಮಾರು 12 ತಿಂಗಳು ನಾವು ಇದನ್ನ ಕದ್ದದಾದ್ರೆ ಒಂದು ಇದ್ರೊಳಗೆ ಒಂದು ಕಬ್ಬು 3 ಕೆಜಿ ಮತ್ತು 30 ಕಬ್ಬು ಅಂದ್ರೆ 90 ಕಿಲೋ ನಮ್ಗೆ 90ರಿಂದ 100 ಕಿಲೋ ನಾವು ಇದರ ಎವರೇಜ್ ನಾವು ತೆಗೆದ್ರು ಕೂಡ ಒಂದು 100 ಟನ್ ನಾವು ಟಾರ್ಗೆಟ್ ರೀಚ್ ಹಾಕಿವಿ. ಮತ್ತು ಯಾವುದೇ ರಾಸಾಯನಿಕ ನಾವು ಯೂಸ್ ಮಾಡಿಲ್ಲ. ಮತ್ತು ಇದ್ರಾಗ ನಾವು ಸಾವಯವದಾಗನ ಸಾಕಷ್ಟು ಮೊದಲು ನಾವು ಏನು ಕೊಡ್ಬೇಕಾಗಿದ್ದೀವಿ, ಪೋಷಕಾಂಶನ ಕೆಳಗೆ ಕೊಟ್ಟ.